ಎಲ್ರಿಗೂ ನಮಸ್ತೆ, ನಾನು ಮಧುರ. ಕಳೆದ ವಾರ ಪ್ರತಿದಿನ ಸಂಜೆ ಒಂದಿಷ್ಟು ಕೆಲಸಗಳು ಮಾಡಿದ್ದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಮ್ಮಲ್ಲಿರುವಂತಹ ಹೂ ಗಿಡಗಳಿಗಿರ್ಬೋದು, ತರಕಾರಿ ಗಿಡಗಳಿಗಿರ್ಬೋದು, ಸಗಣಿ ನೀರು ಅಥವಾ ಸಗಣಿ ಗೊಬ್ಬರ ತುಂಬ ಒಳ್ಳೆಯ ಫರ್ಟಿಲೈಸರ್. ಆದ ಕಾರಣ ಪ್ರತಿದಿನ ಸಂಜೆ ಆದಷ್ಟು ಸಗಣಿಯನ್ನು ಹೆಕ್ಕಿ ಇಡ್ತಾ ಇರ್ತೇನೆ ಅಥವಾ ಗೊಬ್ಬರವನ್ನು ಕೂಡ ಕೆಲವೊಮ್ಮೆ ಹಾಕ್ತೇನೆ. ಹಾಗೆ ಈ ಸಗಣಿ ನೀರು ಮಾಡ್ಕೊಳ್ಳಿಕ್ಕೆ ಬೇರೆ ಏನು ಹೆಚ್ಚು ಕೆಲಸ ಇರುವುದಿಲ್ಲ, ತುಂಬ ಸುಲಭವಾಗಿ ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ಹೀಗೆ ಎತ್ತಿಟ್ಕೊಂಡಂತಹ ಸಗಣಿಯನ್ನು ನೀರು ಹಾಕಿ ಅದನ್ನು ಕರಗಿಸಿಕೊಂಡ್ರೆ ಸಾಕು. ಸ್ವಲ್ಪ ನೀರು ಕಡಿಮೆ ಆದರೂ ಸ್ವಲ್ಪ ನೀರು ಹೆಚ್ಚಾದರೂ ಏನು ಸಮಸ್ಯೆ ಆಗೋದಿಲ್ಲ. ಸೇಫ್ ಫರ್ಟಿಲೈಸರ್ ಇದು. ನಾವು ಕೆಮಿಕಲ್ ಹಾಕಿದರೆ ಅದು ಗಿಡ ಸತ್ತೋಗೋದೆಲ್ಲ ಕೆಲವೊಮ್ಮೆ ಆಗ್ಬೋದು, ಸ್ಟ್ರಾಂಗ್ ಆಗಿ ನಾವು ಜಾಸ್ತಿ ಹಾಕಿದರೆ ಎಲ್ಲ. ನನ್ನ ಹತ್ರ ಇರುವಂತಹ ಎಲ್ಲ ತರಕಾರಿ ಗಿಡಗಳು, ಎಲ್ಲ ಹೂವಿನ ಗಿಡಗಳು, ಸಕ್ಯುಲೆಂಟ್ ಮತ್ತು ಅಡೇನಿಯಂ ಬಿಟ್ಟು ಬೇರೆಲ್ಲ ಗಿಡಗಳಿಗೆ ನಾನು ಈ ಸಗಣಿ ನೀರನ್ನು ಹಾಕ್ತಾ ಇರ್ತೇನೆ. ಹೆಚ್ಚಂದರೆ ವಾರಕ್ಕೆ 2 ಬಾರಿ ಹಾಕಲೇಬೇಕು, ಆದರೆ ಕೆಲವೊಮ್ಮೆ ಸಮಯ ಇದ್ದಾಗ ಹಾಕ್ಕೊಳ್ಬೇಕಾಗ್ತದೆ. ಜರ್ಬೇರ ಗಿಡಕ್ಕೆ ಸಗಣಿ ಗೊಬ್ಬರ ಅಥವಾ ಸಗಣಿ ನೀರು ಹಾಕಿದರೆ ಮಾತ್ರ ನಮಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಹೂಗಳನ್ನು ಕೊಡ್ತದೆ. ಇಲ್ಲದೇ ಇದ್ದರೆ ಅಷ್ಟು ಚೆನ್ನಾಗಿ ಇದು ಹೂ ಬರುವುದೇ ಇಲ್ಲ. ನೀವು ದೊಡ್ಡ ಪಾಟ್ನಲ್ಲಿ ಹಾಕಿದ್ದೀರಿ ಅಂತಾದರೆ ಗೊಬ್ಬರವನ್ನು ಕೂಡ ಹಾಕ್ಕೊಳ್ಬೋದು, ಆದರೆ ನನಗೆ ಸಗಣಿ ನೀರು ಹಾಕ್ಕೊಳ್ಳೋದು ಸ್ವಲ್ಪ ಕಂಫರ್ಟೇಬಲ್ ಆಗಿರ್ತದೆ. ಹಾಗೆ ಇನ್ನೊಂದು, ಇದು ಆಗ್ಲೋನಿಮ ವೆರೈಟಿ ನನ್ನಲ್ಲೇ ಇತ್ತು, ಇನ್ನೊಂದು ಕಡೆ ಬೆಳೀತಾ ಇದೆ. ಅದನ್ನು ಒಂದು ಪಾಟ್ನಲ್ಲಿ 2 ಕಟ್ಟಿಂಗನ್ನು ಹಾಕ್ಕೊಂಡು ಸ್ವಲ್ಪ ನೆರಳಿನಲ್ಲಿ ಇಟ್ಕೊಳ್ತಾ ಇದ್ದೇನೆ. ಇದಾದ ನಂತರ ಇನ್ನೊಂದು ಕೆಲಸ ಮಾಡ್ತಾ ಇರುವಂಥದ್ದು ಆ್ಯಸ್ಟರ್ ಗಿಡಗಳು. ನನ್ನ ಉಳಿದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನೀಲಿ ಮತ್ತು ಅಂದರೆ ನೇರಳೆ ಸ್ವಲ್ಪ ಅದು, ಹಾಗೆ ಬಿಳಿ ಬಣ್ಣದ ಆ್ಯಸ್ಟರ್ ಗಿಡಗಳಿದೆ. ಅದನ್ನು ಸ್ವಲ್ಪ ಒಂದು ಸೈಡಲ್ಲಿ ಅರೇಂಜ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇನ್ನದರಲ್ಲಿ ಹೂ ಚೆನ್ನಾಗಿ ಬರಬೇಕು ಅಂತಾದರೆ ಸ್ವಲ್ಪ ಬಿಸಿಲು ಬೇಕು, ಹಾಗೆ ಗೊಬ್ಬರ ಹಾಕಲಿಕ್ಕೂ ಸುಲಭ ಆಗಬೇಕು. ನೆರಳಿದರೆ ಅಷ್ಟು ಹೂ ಬರುವುದಿಲ್ಲ, ಆದ ಕಾರಣ ಹೀಗೆ ಸಾಲಾಗಿ ಜೋಡಿಸ್ಕೊಂಡಿದ್ದೇನೆ. ನೆಕ್ಸ್ಟ್ ಮಾಡ್ತಾ ಇರುವಂಥದ್ದು, ನನ್ನಲ್ಲಿ ಸುಮಾರು ಸಕ್ಯುಲೆಂಟ್ ಗಿಡಗಳಿದೆ ನೋಡಿ. ಇದರಿಂದ ಕೆಲವು ಎಕ್ಸ್ಟ್ರಾ ಇರುವ ಅಥವಾ ಚೆನ್ನಾಗಿರುವಂತಹ ಗಿಡವನ್ನು ತೆಗೆದು ಒಂದು ಸಕ್ಯುಲೆಂಟ್ ಪಾಟ್ ಥರ ಮಾಡ್ಕೊಳ್ತಾ ಇದ್ದೇನೆ ನಾನು. ಇದನ್ನು ಸುಲಭವಾಗಿ ನೀವು ಕೂಡ ಮಾಡ್ಕೊಳ್ಬೋದು. ನಮ್ಮಲ್ಲಿ ಈ ರೀತಿಯ ಡಾರ್ಫ್ ವೆರೈಟಿಯ ಅಲೋವೆರಾ ಇದ್ದರೆ ಅಥವಾ ಯಾವುದೇ ಸಕ್ಯುಲೆಂಟ್ಗಳು ಗಿಡ್ಡದಾಗಿ ಬೆಳೆಯೋದಿದ್ದರೆ ಒಂದು ಅಗಲವಾದಂತಹ ಪಾಟ್ ತಗೊಂಡು ನಿಮಗೆ ಬೇಕಾದ ರೀತಿಯಲ್ಲಿ ಇದನ್ನು ಅರೇಂಜ್ ಮಾಡಿಕೊಂಡ್ರೆ ಆಯಿತು. ಆಗ ಈ ಪಾಟ್ ನಮಗೆ ನೋಡಲಿಕ್ಕೆ ಚೆನ್ನಾಗಿ ಕಾಣ್ತದೆ. ನಿಮ್ಮ ಬಾಲ್ಕನಿಯಲ್ಲಿ ಕೂಡ ಇದು ಇಟ್ಕೊಳ್ಬೋದು. ಆದರೆ ಓಪನ್ ಪ್ಲೇಸ್ ಬೇಕು, ಮನೆಯ ಒಳಗಡೆ ಅಂದರೆ ಇಂಡೋರ್ ಆಗಿ ಇದನ್ನು ಬೆಳೆಸಿದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಕ್ಯಾಕ್ಟಸ್ ಕೂಡ ನೆಟ್ಕೊಳ್ಬೋದು. ತುಂಬ ಎತ್ತರವಾಗಿ ಬೆಳೆಯದೇ ಇರುವಂತಹ ಕ್ಯಾಕ್ಟಸನ್ನು ನಾನಿಲ್ಲಿ ನೆಟ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಂಡು ನೆಟ್ಕೊಳ್ಬೇಕು, ಮುಳ್ಳುಗಳಿರ್ತದೆ, ಕೈಗೆ ತಾಗಿ ಬಿಡ್ತದೆ.